ಡಯಾಬಿಟೀಸು, BP, ಹೃದಯದ ಸಮಸ್ಯೆಗಳು ಅಥವಾ ಕೊಲೆಸ್ಟ್ರಾಲ್ ಸಮಸ್ಯೆಗಳು, ಫ್ಯಾಟಿ ಲಿವರು, ಅದು ಗ್ಯಾಸ್ಟ್ರಿಕ್ ಇರ್ಬೋದು, ಉಸಿರಾಟದ ಸಮಸ್ಯೆಗಳು, ಈ ಎಲ್ಲ ಸಮಸ್ಯೆಗಳಿಗೂ ಸಹ ನೈಸರ್ಗಿಕವಾಗಿ ನಾವು ಪರಿಹಾರಗಳನ್ನು ಕಂಡುಕೊಡ್ತಾ ಇದ್ದೀವಿ. ನಾವು ಊಟದ ತಟ್ಟೆಯಿಂದ ಮಾತ್ರ ಆಹಾರ ಅಂದ್ಕೊಂಡಿದ್ದೀವಿ, ಅದು ಅಲ್ಲ. ಅದು ಊಟದ ತಟ್ಟೆಯಿಂದ ನಮಗೆ ಕೇವಲ ಒಂದು 20% ಆಹಾರ ಅಷ್ಟೇ ನಮ್ಗೆ ಸಿಗುವಂಥದ್ದು. ಒಂದು ಕಲ್ಪನೆ ಇದೆ, ಏನು ಮಾಂಸಾಹಾರ ಅತಿಯಾಗಿ ಸೇವಿಸಿದ್ರೆ ಅಥವಾ ಮದ್ಯಪಾನ ಅತಿಯಾಗಿ ಸೇವಿಸಿದ್ರೆ ಅಥವಾ ಏನೋ ಧೂಮಪಾನ ತಂಬಾಕು ಸೇವನೆ ಮಾಡಿದ್ರೆ ಮಾತ್ರ ಪ್ರಾಬ್ಲಮ್ಸ್ ಬರುತ್ತೆ ಅಂತ. ಶೈಲಿ ಬದಲಾವಣೆ ಮಾಡಿದಾಗ ನಮ್ಮ ಊಹೆಗೂ ಮೀರಿದ ರೀತಿ ನಮ್ಮ ದೇಹ ಸರಿ ಮಾಡಿಕೊಳ್ಳುತ್ತೆ. ನನ್ನಲ್ಲೇನೋ ಆ ಶಕ್ತಿ ಇದೆ ಅಂತ ನಾನು ಹೇಳ್ತಾ ಇಲ್ಲ, ಪ್ರಕೃತಿಯಲ್ಲೇ ಆ ಶಕ್ತಿ ಇದೆ. ಮನುಷ್ಯನ ದೇಹದಲ್ಲಿ ಡಯಾಬಿಟಿಸ್ 10 ಕೋಟಿ ಜನಕ್ಕೆ ಭಾರತದಲ್ಲಿ ಡಯಾಬಿಟಿಸ್ ಇದೆ.
ಸೊ ಶಕ್ತಿ
ಬಹಳ ಸುಲಭವಾಗಿ ಪರಿಹರಿಸ್ಕೊಳ್ಳೋ.
ಯಾವುದು
ಅನ್ಕಂಟ್ರೋಲ್ಡ್ ಡಯಾಬಿಟಿಸ್, ಅನ್ಕಂಟ್ರೋಲ್ಡ್ BP, ಜಾಸ್ತಿ ಆಗ್ತಾ ಇರೋ ಹೃದಯದ ಸಮಸ್ಯೆಗಳಿಗೆ 99% ನಮ್ಮ ಆಹಾರ ಜೀವನ ಶೈಲಿನೇ ಕಾರಣ. ನಮಸ್ಕಾರ, ನನ್ನ ಹೆಸರು ರಾಜಶೇಖರ್ ಅಂತ. JEEVA SANJEEVANA ನ್ಯಾಚುರಲ್ ಲೈಫ್ ಈ ಸಂಸ್ಥೆಯ ಸಂಸ್ಥಾಪಕ, ಜೊತೆಗೆ ಆಹಾರ ತಜ್ಞನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಬಹಳ ಚಿಕ್ಕ ವಯಸ್ಸಿನಲ್ಲೇ ನನಗೆ ತೀವ್ರ ಅನಾರೋಗ್ಯ ಬಂತು. ಆ ಅನಾರೋಗ್ಯದ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳೋ ಒಂದು ದಾರಿನಲ್ಲಿ ನಂತರ ನಾನು ಡೈಟಿಷಿಯನ್ ಆದೆ. ಹೀಗಾಗಿ ಇಲ್ಲಿ ವಿಶೇಷವಾಗಿ ಆಹಾರ ಮತ್ತು ಜೀವನ ಶೈಲಿಯ ಬದಲಾವಣೆ ಮೂಲಕ, ಪ್ರಕೃತಿ ಜೀವನ ಶೈಲಿ ಮೂಲಕ JEEVA SANJEEVANA ನ್ಯಾಚುರಲ್ ಲೈಫ್ ಇಲ್ಲಿ ಎಲ್ಲ ಸಮಸ್ಯೆಗಳಿಗೆ, ಏನು ಡಯಾಬಿಟೀಸು, BP, ಹೃದಯದ ಸಮಸ್ಯೆಗಳು ಅಥವಾ ಕೊಲೆಸ್ಟ್ರಾಲ್ ಸಮಸ್ಯೆಗಳು, ಫ್ಯಾಟಿ ಲಿವರು, ಅದು ಗ್ಯಾಸ್ಟ್ರಿಕ್ ಇರ್ಬೋದು, ಉಸಿರಾಟದ ಸಮಸ್ಯೆಗಳು, ಈ ಎಲ್ಲ ಸಮಸ್ಯೆಗಳಿಗೂ ಸಹ ನೈಸರ್ಗಿಕವಾಗಿ ನಾವು ಪರಿಹಾರಗಳನ್ನು ಕಂಡುಕೊಡ್ತಾ ಇದ್ದೀವಿ. ವಿಶೇಷವಾಗಿ ನಮ್ಮ ಕಾನ್ಸೆಪ್ಟ್ ಏನಂತಂದರೆ, ಪ್ರತಿಯೊಬ್ಬ ಮನುಷ್ಯನಲ್ಲೂ ಸಹ ಒಂದು ರೋಗ ನಿರೋಧಕ ಶಕ್ತಿ ಅನ್ನೋದು ಇದ್ದೇ ಇದೆ. ಆ ರೋಗ ನಿರೋಧಕ ಶಕ್ತಿಯನ್ನು ನೈಸರ್ಗಿಕವಾಗಿ ನಮ್ಮ ಆಹಾರದ ಮೂಲಕ ನಾವು ಹೇಗೆ ಸರಿ ಮಾಡ್ಕೋಬಹುದು ಅನ್ನೋದೇನೆ ಇಲ್ಲಿನ ಕಾನ್ಸೆಪ್ಟ್ ಇದು. ಮತ್ತು ಆಹಾರ ಅಂದಮೇಲೆ ನಾವು ಊಟದ ತಟ್ಟೆಯಿಂದ ಮಾತ್ರ ಆಹಾರ ಅಂದ್ಕೊಂಡಿದ್ದೀವಿ, ಅದು ಅಲ್ಲ. ಅದು ಊಟದ ತಟ್ಟೆಯಿಂದ ನಮಗೆ ಕೇವಲ ಒಂದು 20% ಆಹಾರ ಅಷ್ಟೇ ನಮ್ಗೆ ಸಿಗುವಂಥದ್ದು. ಉಳಿದ 80% ಆಹಾರ ಅದು ನಮಗೆ ನೈಸರ್ಗಿಕವಾಗಿ ಸಿಗ್ತಾ ಇರುತ್ತದು. ಅದರಲ್ಲಿ ಗಾಳಿ 20%, ಬಿಸಿಲು 20%, ನೀರು 20%, ಉಪವಾಸ 20%. ಹೀಗಾಗಿ ಆಹಾರದ ಕಾನ್ಸೆಪ್ಟೇ ನಾವಿಲ್ಲಿ ಬದಲಾವಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಊಟದ ತಟ್ಟೆಯಿಂದನೂ ಭಾಳಷ್ಟು ಸಮಸ್ಯೆಗಳಿದೆ. ಅಂತಂದರೆ ಊಟದ ತಟ್ಟೆಯಲ್ಲಿ ವೈವಿಧ್ಯತೆ ಇಲ್ಲ, ಅಲ್ಲಿ ಬರೀ ಎಣ್ಣೆ ಇದೆ, ಉಪ್ಪಿದೆ, ಕೃತಕ ಬಣ್ಣಗಳಿದೆ, ರಾಸಾಯನಿಕಗಳಿದೆ, ಮತ್ತು ಅಲ್ಲಿ ಪ್ರಿಸರ್ವೇಟಿವ್ಸ್ ಇದೆ, ಅಲ್ಲಿ ಅತಿಯಾಗಿ ಸಂಸ್ಕರಣೆ ಮಾಡಿರೋ ಆಹಾರಗಳಿದೆ. ಹೀಗೆ ಅತಿಯಾಗಿ ಸಂಸ್ಕರಣೆ ಮಾಡಿರೋ ಆಹಾರಗಳು ಅತಿಯಾಗಿ ಸೇವನೆ ಅಂತಂದರೆ ಉಪ್ಪು ಬೇಡ ಅಂತ ಹೇಳೋಕ್ಕಾಗಲ್ಲ, ಎಣ್ಣೆ ಬೇಡ ಅಂತ ಹೇಳೋಕ್ಕಾಗಲ್ಲ, ಸಿಹಿ ಬೇಡ ಅಂತ ಹೇಳೋಕ್ಕಾಗಲ್ಲ, ಅನ್ನ ಬೇಡ ಅಂತ ಹೇಳೋಕ್ಕಾಗಲ್ಲ. ಆದರೆ ಅತಿಯಾಗಿ ಸಂಸ್ಕರಣೆ ಆಹಾರಗಳನ್ನು ಮಿತವಾಗಿ ಬಳಸ್ಕೊಂಡು ಅಲ್ಲಿ ರುಚಿ ಮತ್ತು ಆರೋಗ್ಯ ಎರಡನ್ನೂ ಕಾಪಾಡ್ಕೊಳ್ಳೋ ಒಂದು ವಿಧಾನದಲ್ಲಿ ಇಲ್ಲಿ ಆಹಾರ ಜೀವನ ಶೈಲಿಯ ತರಬೇತಿ, ಅದರಲ್ಲೇ ಚಿಕಿತ್ಸೆ, ಒಟ್ಟಾರೆ ನಮ್ಮೆಲ್ಲ ಕಾಯಿಲೆಗಳಿಗೂ ಪ್ರಕೃತಿಯಿಂದ ದೂರ ಆಗಿರೋದೇ ಕಾರಣ. ಅಂತಂದರೆ ಗಾಳಿ, ಬಿಸಿಲು, ಬೆಳಕು, ನೀರು, ನಿದ್ದೆ, ಕಾಲ್ನಡಿಗೆ ಮತ್ತು ಆಹಾರದಲ್ಲಿ ಏರ್ಪೇರು ಆಗಿರೋದೇ ಕಾರಣ. ಹೀಗಾಗಿ ಆ ಬದಲಾವಣೆಗಳ ಮೂಲಕ ಅದೆಷ್ಟು ಫಲಿತಾಂಶಗಳು ಪಡಿಬೋದು ಅಂತಂದರೆ ನಮ್ಮ ಊಹೆಗೂ ಮೀರೋ ರೀತಿಯಲ್ಲಿ ಆರೋಗ್ಯ ಸುಧಾರಣೆ ಮಾಡ್ಕೋಬೋದು. ವಿಶೇಷವಾಗಿ ಇಲ್ಲಿ ಡಯಾಬಿಟೀಸ್, BP ಮತ್ತು ಓವರ್ ವೆಯ್ಟ್ನವ್ರು ಬಹಳ ಹೆಚ್ಚಿಗೆ ಬರ್ತಾ ಇದ್ದಾರೆ. ಅದರಲ್ಲೂ ಇತ್ತೀಚೆಗೆ ಹೃದಯ ಸಂಬಂಧಿ ಕಾಯಿಲೆಗಳು ತೀರಾ ವ್ಯಾಪಕವಾಗಿ ಹೆಚ್ಚಾಗ್ತಾ ಇದೆ. ಜನರಲ್ಲಿ ಒಂದು ಕಲ್ಪನೆ ಇದೆ, ಏನು ಮಾಂಸಾಹಾರ ಅತಿಯಾಗಿ ಸೇವಿಸಿದ್ರೆ ಅಥವಾ ಮದ್ಯಪಾನ ಅತಿಯಾಗಿ ಸೇವಿಸಿದ್ರೆ ಅಥವಾ ಏನೋ ಧೂಮಪಾನ ತಂಬಾಕು ಸೇವನೆ ಮಾಡಿದ್ರೆ ಮಾತ್ರ ಪ್ರಾಬ್ಲಮ್ಸ್ ಬರುತ್ತೆ ಅಂತ. ಆದರೆ ಮದ್ಯಪಾನನೇ ಇಲ್ಲದೆ ಇರೋರಿಗೆ, ಮಾಂಸಾಹಾರನೇ ಇಲ್ಲದೆ ಇರೋರು ಮತ್ತು ಬೀಡಿ ಸಿಗರೇಟ್ ತಂಬಾಕು ಇಲ್ಲದೆ ಇರೋರು ಹೆಚ್ಚಿಗೆ ಸಮಸ್ಯೆಗಳಾಗ್ತಾ ಇದೆಯಲ್ಲ, ಹೃದಯಾಘಾತಗಳು ಬರ್ತಾ ಇದೆಯಲ್ಲ, ಕ್ಯಾನ್ಸರ್ ಬರ್ತಾ ಇದೆಯಲ್ಲ. ಸೊ ಅದಕ್ಕೆ ಪರಿಹಾರಗಳ ಕಾರಣಗಳು ಎಲ್ಲಿದೆ ಅಂತ ಮತ್ತು ನಮ್ಮ ಜೀವನ ಶೈಲಿಯಲ್ಲೇ ಇದೆ. ಅಂತಂದರೆ ಅತಿಯಾಗಿರೋ ಉಪ್ಪು, ಅತಿಯಾಗಿರೋ ಅಡುಗೆ ಎಣ್ಣೆ, ಅತಿಯಾಗಿರೋ ಬೇಯಿಸಿರೋ ಆಹಾರಗಳು, ಕಡಿಮೆ ಆಗಿರೋ ಕಾಲ್ನಡಿಗೆ, ಕಡಿಮೆ ಆಗಿರೋ ನಿದ್ದೆ, ಕಡಿಮೆ ಆಗಿರೋ ಹಣ್ಣುಗಳು, ಕಡಿಮೆ ಆಗಿರೋ ತರಕಾರಿಗಳು, ಕಡಿಮೆ ಆಗಿರೋ ಬಿಸಿಲು ಬೆಳಕು, ಇವುಗಳಿಂದ ಕಾಯಿಲೆಗಳು ಬರ್ತಾ ಇದೆ. ಹೀಗಾಗಿ ಈ ಕೊರತೆಯಿಂದ ಬರ್ತಾ ಇರೋ ಸಮಸ್ಯೆಗಳಿಗೆ, ಉಪ್ಪು ಮತ್ತು ಸಕ್ಕರೆ ಎಣ್ಣೆ ಅತಿಯಾದ ಸಮಸ್ಯೆಗಳಿಗೆ ಪರಿಹಾರ ಎಲ್ಲಿ ಹುಡುಕಬೇಕು? ಅಲ್ಲೇ ಹುಡುಕಬೇಕು. ಹೀಗಾಗಿ ಈ ಜೀವನ ಶೈಲಿ ಬದಲಾವಣೆ ಮಾಡಿದಾಗ ನಮ್ಮ ಊಹೆಗೂ ಮೀರಿದ ರೀತಿ ನಮ್ಮ ದೇಹ ಸರಿ ಮಾಡಿಕೊಳ್ಳುತ್ತೆ. ನನ್ನಲ್ಲೇನೋ ಆ ಶಕ್ತಿ ಇದೆ ಅಂತ ನಾನು ಹೇಳ್ತಾ ಇಲ್ಲ, ಪ್ರಕೃತಿಯಲ್ಲೇ ಆ ಶಕ್ತಿ ಇದೆ, ಮನುಷ್ಯನ ದೇಹದಲ್ಲಿ ಆ ಶಕ್ತಿ ಇದೆ. ಮನುಷ್ಯ ಅಂದರೆ ಅದ್ಭುತವಾದ ಜೀವಿ, ಲಕ್ಷಾಂತರ ವರ್ಷಗಳ ಒಂದು ದಾರಿಯಲ್ಲಿ ವಿಕಾಸ ಆಗಿರೋ ಜೀವಿ. ತನ್ನೆಲ್ಲ ಕಾಯಿಲೆಗಳನ್ನು ವಾಸಿ ಮಾಡ್ಕೊಳ್ಳೋ ಸಾಮರ್ಥ್ಯ ಮನುಷ್ಯನ ದೇಹಕ್ಕೆ ಇದೆ. ಬಟ್ ಏನಂದರೆ ಅದು ಕೇಳ್ಕೊಳ್ಳುತ್ತೆ, ಸ್ವಲ್ಪ ಬಿಸಿಲು ಕೊಡು, ಬೆಳಕು ಕೊಡು, ನೀರು ಕೊಡು, ನಿದ್ದೆ ಕೊಡು, ಸ್ವಲ್ಪ ವಿಶ್ರಾಂತಿ ಕೊಡು ಅಂತ ಕೇಳ್ಕೊಳ್ಳುತ್ತೆ. ಆದರೆ ಕೊಡೋದಕ್ಕೆ ಇವತ್ತು ಮನುಷ್ಯನಿಗೆ ಟೈಮ್ ಇಲ್ಲ, ಅಥವಾ ಅದ್ರ ಬಗ್ಗೆ ಅರಿವು ಮೂಡಿಸೋ ಒಂದು ವ್ಯವಸ್ಥೆ ಇಲ್ಲ. ಹೀಗಾಗಿ ಕಾಯಿಲೆಗಳು ವ್ಯಾಪಕವಾಗಿ ಜಾಸ್ತಿ ಆಗ್ತಾ ಇದೆ. ಸೊ ಡಯಾಬಿಟೀಸ್ 10 ಕೋಟಿ ಜನಕ್ಕೆ ಭಾರತದಲ್ಲಿ ಡಯಾಬಿಟೀಸ್ ಇದೆ. ಬಹಳ ಸುಲಭವಾಗಿ ಪರಿಹರಿಸ್ಕೊಳ್ಳೋದು. ನಮ್ಮಲ್ಲಿ ಬರ್ತಾರೆ ಡಯಾಬಿಟೀಸ್ ಅಂತಂದರೆ ನಮ್ಮಲ್ಲಿ 500-600 ಇಟ್ಕೊಂಬರ್ತಾರೆ. Sugar level 4-6 ಮಾತ್ರೆಗಳು, 50 ಯೂನಿಟು, 80 ಯೂನಿಟ್ ಇಟ್ಕೊಂಬರ್ತಾರೆ. ಎಷ್ಟು ಸುಲಭವಾಗಿ ಪರಿಹಾರ ಮಾಡ್ಕೋಬೋದು ಅಂತಂದರೆ ಈ ಅನ್ಕಂಟ್ರೋಲ್ಡ್ ಡಯಾಬಿಟೀಸ್, ಅನ್ಕಂಟ್ರೋಲ್ಡ್ BP, ಜಾಸ್ತಿ ಆಗ್ತಾ ಇರೋ ಹೃದಯದ ಸಮಸ್ಯೆಗಳಿಗೆ 99% ನಮ್ಮ ಆಹಾರ ಜೀವನ ಶೈಲಿನೇ ಕಾರಣ. ಭಾಳಷ್ಟು ಜನ ಹೇಳ್ತಾರೆ ಅನುವಂಶೀಯ ಸಮಸ್ಯೆಗಳು ಅಂತ. ಅನುವಂಶೀಯ ಕಾರಣಗಳಿರ್ಬೋದು, ಬಟ್ ಅನುವಂಶೀಯತೆ ಇಲ್ಲದೇ ಇರೋರ್ಗೂ ಎಷ್ಟು ಜನಕ್ಕೆ ಇವತ್ತು 20-30 ವರ್ಷಕ್ಕೆ BP diabetes ಬರ್ತಾ ಇಲ್ಲ. ಅನುವಂಶೀಯ ಸಮಸ್ಯೆಗಳಿದ್ದರೂ ಸಹ, ಅನುವಂಶೀಯವಾಗಿ ಅದು ಬಂದಿದ್ದರೂ ಸಹ, ಆ ಅನುವಂಶೀಯ ಗುಣಲಕ್ಷಣಗಳನ್ನು ತಡೆದುಕೊಳ್ಳೋ ಸಾಮರ್ಥ್ಯ ನಮ್ಮ ಜೀವನ ಶೈಲಿಗಿದೆ, ಬಿಸಿಲಿಗಿದೆ, ಬೆಳಕಿಗಿದೆ, ಗಾಳಿಗಿದೆ, ನೀರಿಗಿದೆ, ತರಕಾರಿಗಳಿಗಿದೆ, ಹಣ್ಣುಗಳಿಗಿದೆ. ನಮ್ಮ ಹಿತಮಿತ ಆಹಾರದಲ್ಲಿ, ಋತುಮಾನಕ್ಕೆ ತಗೋಬೇಕಾಗಿರೋ ಆಹಾರದಲ್ಲಿ ಸೊ ಎಲ್ಲವೂ ಅಡಗಿದೆ. ಅಂತಂದರೆ ನಮ್ಮ ಕಾಯಿಲೆಗಳನ್ನು ಪರಿಹರಿಸ್ಕೊಳ್ಳೋ ಒಂದು ಸಾಮರ್ಥ್ಯ ನಮ್ಮ ದೇಹಕ್ಕಿದೆ. ಅದನ್ನು ಇಲ್ಲಿ ಕಲಿಸ್ಕೊಡ್ತಾ ಹೋಗ್ತೀವಿ, ತಿಳಿಸ್ಕೊಡ್ತಾ ಹೋಗ್ತೀವಿ. ನಮ್ಮ ಊಹೆಗೂ ಮೀರಿದ ರೀತಿಯಲ್ಲಿ ಫಲಿತಾಂಶಗಳು ಬರುತ್ತೆ. ಭಾಳಷ್ಟು ಜನ 130 kg, 140 kg ಈ ಥರ ತೂಕ ಅಂತ ಬರ್ತಾರೆ. ಸೊ ಎಷ್ಟೇ ಸಮಸ್ಯೆಗಳಿದ್ದರೂ ಒಂದು ವಾರದಲ್ಲಿ ಕನಿಷ್ಠ ಒಂದು 4ರಿಂದ 5 kg ತೂಕ ಕಡಿಮೆ ಮಾಡ್ಕೋಬೋದು. 15 ದಿನದಲ್ಲಿ 7-8 kg ತೂಕ ಕಡಿಮೆ ಮಾಡ್ಕೊಂಡಿರೋರು ನೋಡಿದ್ದೀವಿ. 130 kgನಿಂದ 80 kgಗೆ ಬಂದಿರೋರನ್ನೂ ನೋಡಿದ್ದೀವಿ. ಯಾಕೆಂದರೆ ಇಲ್ಲಿಂದ ಬಂದು ಹೋದ ನಂತರ ಮನೆಗಳಲ್ಲಿ ಅವ್ರ ಜೀವನ ಶೈಲಿಯನ್ನು ಹೇಗೆ ಬದಲಾವಣೆ ಮಾಡ್ಕೋಬೇಕು ಅನ್ನೋದು ಬಹಳ ನಾವು ಇಲ್ಲಿ ಪ್ರತಿನಿತ್ಯ ವಿಶೇಷ ತರಗತಿಗಳ ಮೂಲಕ ನಾವು ಅರಿವನ್ನು ಮಾಡ್ತಾ ಇದ್ದೀವಿ. ಏನೋ ಕೆಲವು ದಿನ ನಾವು ಇಲ್ಲಿ ಇದ್ದು ಹೋದ್ಮೇಲೆ ಇಲ್ಲಿ ಫಲಿತಾಂಶ ಬಂತು, ಮನೆಗೆ ಹೋದ್ಮೇಲೆ ಹೇಗೆ ಮಾಡಬೇಕು? ಆಹಾರ ಬೇಕಲ್ಲ, ರುಚಿ ಇರಬೇಕಲ್ಲ, ತಿನ್ನೋದಕ್ಕೆ ಖುಷಿ ಆಗಬೇಕಲ್ಲ. ಹೀಗಾಗಿ ಮನೆಗೆ ಹೋದ್ಮೇಲೆ ನಿಮ್ಮ ವೃತ್ತಿ ಶೈಲಿ, ನಿಮ್ಮ ಜೀವನ ಶೈಲಿನ ಹೊಂದಾಣಿಕೆ ಮಾಡಿಕೊಂಡು ಮನೆಯಲ್ಲೂ ಸಹ ತೂಕ ಹೇಗೆ ನಿಯಂತ್ರಣ ಮಾಡ್ಕೋಬೋದು ಅನ್ನೋದನ್ನು ಕಲಿಸ್ಕೊಡ್ತಾ ಹೋಗ್ತೀವಿ. ಸೊ ಡಯಾಬಿಟೀಸು ಬಹಳ ಸುಲಭವಾಗಿ ವಾಸಿ ಮಾಡ್ಕೋಬೋದು. ಯಾಕೆಂದರೆ ಡಯಾಬಿಟೀಸ್ ಕಾರಣಗಳು ಇನ್ಸುಲಿನ್ ಕೊರತೆಯಿಂದ ಆಗಿರೋದು ಬಹಳ ಕಡಿಮೆ ಅಷ್ಟೇ. ಇನ್ಸುಲಿನ್ ಝೀರೋ ಆದಾಗ ಯಾರೂ ಏನೂ ಮಾಡೋಕ್ಕಾಗಲ್ಲ. ಸೊ ಅಲ್ಲಿ ಇನ್ಸುಲಿನ್ ತೊಗೋಬೇಕಾಗುತ್ತೆ. But 90% of the diabetic cases, ಭಾರತದಲ್ಲಿ ಏನು ಡಯಾಬಿಟೀಸ್ ಇದೆ 10 ಕೋಟಿ ಜನ, ಸೊ 90% ಡಯಾಬಿಟೀಸ್ ಕೇಸುಗಳು ಅದು ಇನ್ಸುಲಿನ್ ಕೊರತೆಯಿಂದ ಆಗಿರಲ್ಲ, ಇನ್ಸುಲಿನ್ ಸ್ವಲ್ಪ ಕಡಿಮೆ ಆಗಿರ್ಬೋದು ಅಷ್ಟೇ. ಅದರಿಂದ ಡಯಾಬಿಟೀಸ್ ಸಮಸ್ಯೆ ಬರಲ್ಲ. ಸೊ ಬರ್ತಾ ಇರೋದೇನಂತಂದರೆ ಇನ್ಸುಲಿನ್ ಇದ್ದರೂ ಸಹ ಅದು ಕೆಲಸ ಮಾಡೋಕ್ಕಾಗದೇ ಇರೋ ಥರ ಒಂದು ಅಡೆ ತಡೆ ಜೀವಕೋಶಗಳ ಒಂದು ಸೆಲ್ಯುಲಾರ್ ವೇಸ್ಟಿಂದ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಡೆವಲಪ್ ಆಗಿ ಅದರಿಂದ ಡಯಾಬಿಟೀಸು ಅನ್ಕಂಟ್ರೋಲ್ಡ್ ಆಗಿ ಶುಗರ್ ಲೆವೆಲ್ ಹೆಚ್ಚಾಗ್ತಾ ಇದೆ. ಇದು ಬಹಳ ಸುಲಭವಾಗಿ ಪರಿಹರಿಸ್ಕೋಬೋದು. ಹೃದಯದ ಬ್ಲಾಕೇಜಸ್ ಸಹ ಅದು ಕರಗಿಸ್ಕೊಳ್ಳೋಕ್ಕೆ ಸಾಮರ್ಥ್ಯ ಇದೆ. ಹೇಗೆ ನಾವು ಅತಿಯಾದ ಆಹಾರಗಳು ಅಥವಾ ತೀರಾ ಹಣ್ಣು ತರಕಾರಿಗಳು ಕೊರತೆಯಾಗಿ ಬಿಸಿಲಿನ ಕೊರತೆ ಆದಾಗ ನಮ್ಗೆ ಹೇಗೆ ನಮ್ಮ ಹೃದಯ ಬ್ಲಾಕೇಜ್ ಮಾಡ್ಕೊಳ್ಳುತ್ತೋ ಅದನ್ನು ಸಮರ್ಪಕವಾಗಿ ಕೊಟ್ಟಾಗ ಆ ಬ್ಲಾಕೇಜ್ ಮಾಡಿಕೊಂಡಿರೋ ಹೃದಯ ಅದನ್ನು ಕರೆಸ್ಕೊಳ್ಳೋದಕ್ಕೂ ಅದಕ್ಕೆ ಒಂದು ಸೆಲ್ಫ್ ಇಂಟೆಲಿಜೆನ್ಸ್ ಇದೆ. ಅದನ್ನು ತಿಳಿಸ್ತಾ ಹೋಗ್ತೀವಿ, ಕಲಿಸ್ತಾ ಹೋಗ್ತೀವಿ. ಒಟ್ಟಾರೆ ಆಹಾರ ಅಂತಂದರೆ ತಟ್ಟೆಗಷ್ಟೇ ಸೀಮಿತ ಆಗಬಾರ್ದು. ಸೊ ಕಾಲ್ನಡಿಗೆ, ಬಿಸಿಲು, ಬೆಳಕು, ನೀರು, ನಿದ್ದೆ ಇವೆಲ್ಲವೂ ನಾವು ಆಹಾರ ಅಂತ ಪರಿಭಾವಿಸಿ ಅಲ್ಪ ಬದಲಾವಣೆಗಳನ್ನು, ಜೀವನ ಶೈಲಿ ಬದಲಾವಣೆಗಳನ್ನು ಮಾಡ್ಕೊಳ್ಳೋದಾದರೆ ಯಾವ ಕಾಯಿಲೆಗಳಿಗೂ ಸಹ ನಾವು ಹೆದರ್ಕೋಬೇಕಾಗಿಲ್ಲ. ಸೊ ಇಲ್ಲಿ ಜೊತೆಗೆ ನಾವು ಪ್ರಿವೆಂಟಿವ್ ಎಜುಕೇಷನ್ ಅಂತ ಕೊಡ್ತೀವಿ. ಕಾಯಿಲೆಗಳು ಬರದೇ ಇರೋ ಥರ ಜೀವನ ಶೈಲಿ ಬಹಳ important. Prevention is always better than cure ಅಲ್ವೇ? ಹಾಗೆ ಸೊ ಕಾಯಿಲೆಗಳು ಬಂದಿದ್ದರೆ ಹೇಗೆ, ಸೊ ಮತ್ತೆ ವಾಸಿ ಮಾಡ್ಕೊಳ್ಳೋದು ಅಥವಾ ನಿಯಂತ್ರಣ ಮಾಡ್ಕೊಳ್ಳೋದು, ಕಾಂಪ್ಲಿಕೇಶನ್ಸ್ ಆಗದೇ ಇರೋ ಥರ. ಸೊ ಡಯಾಬಿಟೀಸ್ ಬಂದಿದೆ, ಮತ್ತೆ ಕಾಂಪ್ಲಿಕೇಶನ್ಸ್ ಆಗದೇ ಇರೋ ಥರ ನಾವು ಹೇಗೆ ಮ್ಯಾನೇಜ್ ಮಾಡೋದು. ಸೊ ಟರ್ಷರಿ ಪ್ರಿವೆನ್ಷನ್ ಅಂತ ಒಂದಿದೆ. ಅಂದರೆ ಕಾಯಿಲೆಗಳು ಬಂದಿದೆ, ಏನೋ ವ್ಯತ್ಯಾಸ ಆಗಿದೆ, ಅದು ಹೃದಯದ ಸಮಸ್ಯೆ ಇರ್ಬೋದು ಅಥವಾ ಸ್ಟ್ರೋಕ್ ಆಗಿರ್ಬೋದು, ಮತ್ತೆ ಮತ್ತೆ ಹೀಗೆ ಸಮಸ್ಯೆಗಳು ಮುಂದುವರಿದೇ ಇರೋ ಥರ ಹೇಗೆ ನಮ್ಮ ಬದುಕಿನ ಶೈಲಿಯನ್ನು ನಾವು ರೂಪಿಸ್ಕೋಬೇಕು ಅನ್ನೋದು ಇಲ್ಲಿ ಕಲಿಸ್ಕೊಡ್ತಾ ಹೋಗ್ತೀವಿ. ಒಟ್ಟಾರೆ ಜೀವ ಸಂಜೀವನ ಅನ್ನೋದು ಒಂದು ವಿಶೇಷವಾದ ಬದುಕಿನ ಶೈಲಿಯನ್ನು, ಪ್ರಕೃತಿ ಜೀವನ ಶೈಲಿಯನ್ನು ಅರಿವು ಮೂಡಿಸುವ ಒಂದು ವಿಶೇಷವಾದ ಕೇಂದ್ರ ಇದು. ಇಲ್ಲಿ ಭಾಳಷ್ಟು ವೈವಿಧ್ಯದ ಕಾಯಿಲೆಗಳನ್ನು, ಸಮಸ್ಯೆಗಳು ಇಟ್ಕೊಂಡ್ಬರ್ತಾರೆ. ಒಬ್ಬರು ಹೀಗೆ ತುಮಕೂರಿಂದ ಒಬ್ಬರು ಬಂದಿದ್ದರು. ಅವರು ಸುಮಾರು 50 ಯೂನಿಟ್ ಇನ್ಸುಲಿನ್ ತೊಗೊತಾ ಇದ್ದರು. ಅವರು ಫಾಸ್ಟಿಂಗ್ ಶುಗರ್ ಲೆವೆಲ್ಲೇ 350 ಮೇಲಿತ್ತು. ಒಂದು ಕಾಯಲ್ಲಿ ಗಾಯ ಆಗಿ ಅಲ್ಲೂ ಗಾಯ 3 ತಿಂಗಳಿಂದ ವಾಸಿ ಆಗಿರಲಿಲ್ಲ. ಕಾಲು ಪಾದ ಎಲ್ಲಿ ಕಟ್ ಮಾಡಬೇಕು ಅನ್ನೋಷ್ಟು ಭಯ ಪಟ್ಕೊಂಡಿದ್ರು ಅವರು. ಅವ್ರು ಬಂದಿದ್ದ 3 ದಿನಗಳಿಗೇ ಅವ್ರಿಗೆ ಇನ್ಸುಲಿನ್ ನಿಲ್ಲಿಸಿದ್ವಿ. 50 ಯೂನಿಟ್ ಇನ್ಸುಲಿನ್ ನಿಲ್ಲಿಸಿ ಶುಗರ್ ನಾರ್ಮಲ್ ಮಾಡಿ 15 ದಿನಕ್ಕೆ ಅವ್ರ ಗಾಯ ಸಂಪೂರ್ಣ ವಾಸಿ ಆಯಿತು. ಅವ್ರು ಇಲ್ಲಿಂದ ಹೋಗಿ 3 ತಿಂಗಳಾಯಿತು. ಅವ್ರ HbA1c 13 ಇದ್ದಿದ್ದು 8ಕ್ಕೆ ಬಂದಿದೆ, ಈಗ ಅದು 6ಕ್ಕೂ ಬರುತ್ತೆ ಅಂತ ಹೇಳಿದ್ದೀನಿ. ಸಂಪೂರ್ಣವಾಗಿ ವಾಸಿ ಮಾಡ್ಕೋಬೋದು. ಇನ್ನೊಬ್ಬರು ಬಂದಿದ್ದರು, HbA1c 16.1 ಅಂತ ಇಟ್ಕೊಂಬಂದಿದ್ರು. ಅವ್ರ ಫಾಸ್ಟಿಂಗ್ ಶುಗರ್ ಲೆವೆಲ್ 520 ಇತ್ತು. 15 ದಿನಗಳಲ್ಲಿ ಯಾವ ಔಷಧಿಗಳಿಲ್ದೇ ಶುಗರ್ ಲೆವೆಲ್ ಅವ್ರಿಗೆ 90, 100ಕ್ಕೆ ಬಂತು. 6 ತಿಂಗಳ ಅವಧಿಯಲ್ಲಿ ಅವರು HbA1c 16.1ಇಂದ 5.8ಗೆ ಬಂದು ಡಯಾಬಿಟಿಸ್ ರಿವರ್ಸ್ ಆಯಿತು. ಇದು ಸಾಧ್ಯ ಇದೆ. ಇದು ಯಾಕೆಂದರೆ ಇದು ನನ್ನ ಕೈಯಲ್ಲಿ ಸಾಧ್ಯ ಇದೆ ಅಂತ ನಾನು ಹೇಳ್ತಾ ಇಲ್ಲ, ಪ್ರಕೃತಿಯಲ್ಲಿ ಆ ಸಾಮರ್ಥ್ಯ ಇದೆ. ಅಂತಂದರೆ ಗಾಳಿ, ಬಿಸಿಲು, ಬೆಳಕು, ನೀರು, ನಿದ್ದೆ, ನಾವು ಆಹಾರವನ್ನು ಹಿತಮಿತವಾಗಿ ಸೇವಿಸಿದಾಗ, ಸರಿಯಾದ ರೀತಿಯಲ್ಲಿ ಸೇವಿಸಿದಾಗ, ಜೀವನ ಶೈಲಿ ಬದಲಾವಣೆ ಮಾಡಿದಾಗ ಇದೆಲ್ಲವೂ ಸಾಧ್ಯ ಇದೆ. ಹೃದಯಾಘಾತಗಳಾಗಿ ಹಾರ್ಟ್ ಬ್ಲಾಕೇಜಸ್ಗೆ ಸಮಸ್ಯೆಗಳು ಪಟ್ಕೊಂಡಿರೋರು ಬಂದಿದ್ದಾರೆ. ಮತ್ತೆ ಕಾಂಪ್ಲಿಕೇಶನ್ಸ್ ಆಗದೇ ಇರೋ ಥರ ಪರಿಹಾರಗಳು ಸಿಕ್ಕಿದೆ. ಕೆಲವರು ಹೃದಯಾಘಾತ ಆಗೋ ಒಂದು ಕಂಡೀಷನಲ್ಲಿ ಸಿವಿಯರ್ ಬ್ಲಾಕೇಜ್ ಇದೆ, ಹೃದಯ ಒಂದು ಬೈಪಾಸು ಅಥವಾ ಸ್ಟಂಟು ಬೇಡ ಅಂತ ಬಂದು ಹೋಗಿರೋರು ಇದ್ದಾರೆ. ಅದ್ಭುತವಾದ ಒಂದು ರಿಸಲ್ಟ್ಸ್ ಬರ್ತಾ ಇದೆ. ಎಗೈನ್ ಅದು ಪ್ರಕೃತಿಯ ಒಂದು ಶಕ್ತಿ ಅಷ್ಟೇ. Going away from the nature is disease. ಪ್ರಕೃತಿಯಿಂದ ದೂರ ಆದಷ್ಟು ಕಾಯಿಲೆಗಳಿಗೆ ಹತ್ರ ಆಗ್ತೀವಿ. ಪ್ರಕೃತಿಗೆ ಹತ್ರ ಆದಷ್ಟು ಕಾಯಿಲೆಗಳು ದೂರ ಆಗುತ್ತೆ ಒಂದು ಕಾನ್ಸೆಪ್ಟಲ್ಲಿ. ನಮ್ಮ ದೇಹದಲ್ಲೇ ಒಂದು ಇರೋ ಒಂದು ರೋಗ ನಿರೋಧಕ ಶಕ್ತಿಯನ್ನು ಇಲ್ಲಿ ನಾವು ತಿಳಿಸ್ತಾ ಹೋಗ್ತೀವಿ, ಅದನ್ನು ಇನ್ವೋಕ್ ಮಾಡ್ತಾ ಹೋಗ್ತೀವಿ. ಹೀಗಾಗಿ ಫಲಿತಾಂಶಗಳು ಅದ್ಭುತವಾಗಿ ಬಂದಿದೆ.
BP sugar ಪೀಡಿತರಿಗೆ ಇಲ್ಲಿ ಸಿಗುತ್ತೆ ಸರಳ ಪರಿಹಾರ. ಬೊಜ್ಜು ಸಲೀಸಾಗಿ ಕರಗುತ್ತೆ. ಸ್ಟಂಟ್ ಹಾಕಿಸಿದ್ರೆ ರಕ್ಷಾ ಕವಚ ಸಿಗುತ್ತೆ. ಹಾರ್ಟ್ ಪ್ರಾಬ್ಲಮ್ಗೆ ಇಲ್ಲಿದೆ ಸೊಲ್ಯೂಷನ್. ದುಬಾರಿ ಖರ್ಚಿನ ಬಗ್ಗೆ ನೋ ಟೆನ್ಷನ್. ನಿದ್ರಾಹೀನತೆ, ಮಾನಸಿಕ ಖಿನ್ನತೆ, ಉಸಿರಾಟದ ಸಮಸ್ಯೆಗಳಿಗೆ ಸ್ಪೆಷಲ್ ಸಂಜೀವಿನಿ ಮಂತ್ರ. JEEVA SANJEEVANA NATURAL LIFE, Chamarahalli, Bethamangala ರಸ್ತೆ, ಕೋಲಾರ. ಇಂದೇ ಕರೆ ಮಾಡಿ 9449552230 ಅಥವಾ 9481618444.